ಮಕ್ಕಳು ಸಾಮಾನ್ಯವಾಗಿ ನಿಮ್ಮ ಮಾತನ್ನ ಎಷ್ಟೋ ಜನ ಹೇಳ್ತಾ ಇರ್ತಾರೆ, ನನ್ ಮಗು ನನ್ ಮಾತೇ ಕೇಳಲ್ಲ, ಟಿವಿ ನೋಡ್ಬೇಡ ಅಂತ ಹೇಳ್ತಾ ಇರ್ತೀನಿ ಅಂದ್ರೂ ಟಿವಿ ನೋಡ್ತಾನೆ ಇರ್ತಾನೆ, ಆಟ ಆಡೋ ಆಟ ಆಡಕ್ ಹೋಗ್ಬೇಡ, ಅದನ್ನ ಅವ್ರ ಜೊತೆ ಸೇರ್ಬೇಡ ಅಂತ ಅಂದ್ರೆ ಅಂದ್ರೂ ಆಡ್ತಾನೆ ಇರ್ತಾನೆ. ಆಟ ಆಡೋದು ತಪ್ಪ ಅಂತ ನಾನು ನೀನ್ ಹೇಳ್ ಇದು ಇದಾಗ್ತಿದೆ, ವಾಯ್ಸ್ ನನಗೆ ಕೇಳಿಸ್ತದೆ. ಓಕೆ, ಆಟ ಆಡೋದು ತಪ್ಪು ಅಂತ ನಾನು ಹೇಳಲ್ಲ, ಆದ್ರೆ ಯಾವ ಆಟ ಆಡ್ತಾ ಇದಾರೆ, ಯಾರ ಜೊತೆ ಆಟ ಆಡ್ತಾ ಇದಾರೆ, ಅವೆಲ್ಲ ಬಹಳ ಇಂಪಾರ್ಟೆಂಟ್ ತಿಳ್ಕೊಳ್ಳುವಂತದ್ದು. ಮಕ್ಕಳು ಅಂದ್ರೆ ಒಂದು ಮಾತಿದೆ, they don't listen they watches ಅಂತ. ಅಂದ್ರೆ ಮಕ್ಕಳುಗಳು ನೀವ್ ಯಾವ್ದೋ ತಾಯಿ ಹೇಳ್ತಾ ಇರ್ತಾರೆ, ಏ ಇದನ್ನ ಮಾಡ್ಬೇಡಪ್ಪ ಅಂದ್ರೂ ಅದನ್ನ ಮಾಡ್ತಾರೆ. ಏನಕ್ಕೆ ಅಂದ್ರೆ ತಾಯಿಗಳು ಅದನ್ನೇ ಮಾಡ್ತಾ ಇರ್ತಾರೆ. ನೀನು ಮೊಬೈಲ್ ಅಲ್ಲಿ ಇನ್ಸ್ಟಾಗ್ರಾಮ್ ನೋಡ್ಬೇಡ ಅಂತ ನೀವ್ ಎಷ್ಟೇ ಹೇಳಿದ್ರು ಅಮ್ಮಂದಿರಿ ಇನ್ಸ್ಟಾಗ್ರಾಮ್ ನೋಡಿದ್ರೆ ಮಕ್ಳು ಇನ್ನೇನ್ ಕಲಿತಾರೆ ಅಲ್ವಾ? ಮಕ್ ತಂದೆ ತಾಯಿಗಳು ಸಾಮಾನ್ಯ ಓದೋ ಅಭ್ಯಾಸ ಏನಾದ್ರು ಇಟ್ಕೊಂಡಿದ್ರೆ ಮಕ್ಕಳಿಗೆ ಆಟೋಮ್ಯಾಟಿಕಲಿ ಬೇರೆ ಇದನ್ನ ಓದೋ ಅಭ್ಯಾಸನೂ ಸಿಗುತ್ತೆ, ಬರುತ್ತೆ ಆಟೋಮ್ಯಾಟಿಕಲಿ. ಬ್ಲಡ್ ಬೈ ಬ್ಲಡ್ ಅಂತ ಅಂತಾರಲ್ಲ, ಅದು ಹುಟ್ಟು ಬರೋದು ಬೈ ಬ್ಲಡ್ ಇಂದ ಅಂತ ಅಲ್ಲ, ಖಂಡಿತವಾಗ್ಲೂ ಅಲ್ಲ, ಬೈ ಅಬ್ಸರ್ವೇಷನ್ ಅಂತ ಹೇಳಿ. ಏಕೆ ಅಂದ್ರೆ ಮಗು ಹುಟ್ಟದಾಗಿಂದನೂ ಜಾಸ್ತಿ ತಾಯಿ ತಂದೆ ಜೊತೆನೆ ಬೆಳಿತವೆ. ತಾಯಿ ತಂದೆ ಏನು ಮಾಡ್ತಾರಲ್ಲ ಅದನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಕಲಿತಾ ಇರ್ತಾರೆ. ಏಕೆಂದ್ರೆ ಎಲ್ಲಾ ಇಷ್ಟು ಜನ ಮಕ್ಳು ಇರ್ತಾರೆ, ಇಷ್ಟು ಜನ ಮಕ್ಕಳನ್ನು ಒಂದೇ ಸ್ಕೂಲಿಗೆ ಸೇರಿಸ್ತೀರಾ, ಒಬ್ರೇ ಟೀಚರ್ ಪಾಠ ಮಾಡ್ತಾರೆ, ಅಷ್ಟೇ ಫೀಸನ್ನ ಕಲಿಸ್ತೀರಾ, ಕಟ್ಟಿರ್ತೀರಾ, ಬೆಳಗ್ಗೆಯಿಂದ ಸಂಜೆ ತನಕ ಅಷ್ಟೇ ಟೈಮ್ನ ಸ್ಪೆಂಡ್ ಮಾಡಿರ್ತಾರೆ ಅಲ್ಲಿ. ಅಂದ್ರೂ ಒಂದು ಮಗು ಜಾಸ್ತಿ ಪರ್ಸೆಂಟೇಜ್ ತಗೊಳುತ್ತೆ, ಕೆಲವೊಂದು ಮಗು ಕಡಿಮೆ ಪರ್ಸೆಂಟೇಜ್ ತಗೊಳುತ್ತೆ. ಹಂಗಂತ ಹೇಳಿ ಕಡಿಮೆ ಪರ್ಸೆಂಟೇಜ್ ತಗೊಳ್ಳೋರು ಉದ್ಧಾರ ಆಗಲ್ಲ ಅಂತ ಖಂಡಿತ ಇಲ್ಲ. ಅವ್ರವ್ರ ಪ್ಲೇಸ್ ಆಫ್ ಇನ್ಸ್ ಏನು ಇಂಟ್ರೆಸ್ಟ್ ಬೇರೆ ಬೇರೆ ಇರುತ್ತೆ. ಅದನ್ನ ನೀವು ತಂದೆ ತಾಯಿ ಆಗಿರೋರು ಐಡೆಂಟಿಫೈ ಮಾಡಿ ಅದಕ್ಕೆ ಪ್ರೋತ್ಸಾಹ ಕೊಡ್ಬೇಕಾಗತ್ತೆ. ಒಂದ್ ಮಗು ಎಲ್ಲಾದ್ರೂ ಚಟುವಟಿಕೆಗಳಲ್ಲಿ ತೊಡಗಿರುತ್ತೆ, ಇನ್ನೊಂದ್ ಮಗು ಚಟುವಟಿಕೆ ತೊಡಗಿರಲ್ಲ. ನನ್ನ ಮಗು ಸ್ಲೋ ಅಂತ ಖಂಡಿತನೂ ಅಲ್ಲ. ಏನಕ್ಕೆ ಅಂತ ಅಂದ್ರೆ ಎಲ್ಲಾ ಮಕ್ಕಳಲ್ಲೂ ಒಂದು ಬ್ರೈನ್ ಸೈಜ್ ಸೇಮೇ ಇರುತ್ತೆ. ಅದನ್ನ ನಾವು ಸಾಮಾನ್ಯವಾಗಿ ನಮ್ಮ ಬ್ರೈನ್ ನಲ್ಲಿ ಫೈವ್ ಪರ್ಸೆಂಟ್ ಕೂಡ ನಾವು ಯೂಸ್ ಮಾಡ್ಕೊಂಡಿರೋದಿಲ್ವಂತೆ. ಆ ಮಗು ಟೂ ಪರ್ಸೆಂಟ್ ಯೂಸ್ ಮಾಡ್ಕೊಂತಿದೆ ಅಂದ್ರೆ ಇನ್ನೊಂದ್ ಮಗು ಒನ್ ಪರ್ಸೆಂಟ್ ಯೂಸ್ ಮಾಡ್ಕೊಂತಿದೆ ಅಂತ ಅರ್ಥ. ಯಾರು ಚುರುಕಿಲ್ಲ ಅನ್ನೋದು ಖಂಡಿತನೂ ಅಲ್ಲ. ನೀವು ಅದನ್ನ ಮನೆಯಲ್ಲಿ ಬೆಳೆಸ್ಬೇಕಾಗತ್ತೆ. ಏಕೆಂದ್ರೆ ಮೇಡಮ್ ಅವರು ಶ್ಲೋಕಗಳನ್ನ ಹೇಳ್ಕೊಡ್ತಾ ಇದ್ರು, ಅವಾಗ ಹೇಳಿದ್ರು ತಾಯಿ ತಂದೆನೇ ಹೇಳಿಲ್ಲ ಅಂದ್ರೆ ಶ್ಲೋಕಗಳನ್ನ ಮಕ್ಳೇನೆ ಹೇಳ್ತಾರೆ ಅಂತ ಹೇಳಿ. ಹೌದು, ಏಕೆ ಅಂದ್ರೆ ನೀವು ಇಲ್ಲಿ ಐದು ನಿಮಿಷ ಟೈಮ್ ನ ಸ್ಪೆಂಡ್ ಮಾಡ್ತಾ ಇರ್ತಾರೆ. ನೀವು ಬಂದ್ಬಿಟ್ಟಿದ್ದೀರಾ ಮನೆಯಲ್ಲೆಲ್ಲ ಎಲ್ಲ ಕೆಲಸಗಳೆಲ್ಲ ಮಾಡಿ ಮುಗಿಸಿ ಸ್ಕೂಲಿಗೆ ಹೋಗ್ಬೇಕು ಅಂತ ರೆಡಿಯಾಗಿ ಬಂದಿದ್ದೀರಾ. ಇಲ್ಲಿ ಬಂದು ಐದು ನಿಮಿಷ ಕೂತಾಗ ನಿಮ್ಮ ನಮ್ಮ ಹಿಂದೂ ಧರ್ಮದಲ್ಲಿ ಹೆಂಗಿದೆ ಅಂದ್ರೆ ಓಂ ಅನ್ನೋದೊಂದಿದೆಯಲ್ಲ, ಅದು ನಮ್ಮ ತಲೆಯಿಂದ ಕೆಳಗಡೆ ತನಕ ನಮ್ಮ ಎಲ್ಲಾ ನರನಾಡಿಗಳನ್ನು ಆಕ್ಟಿವೇಟ್ ಮಾಡುತ್ತಂತೆ. ಅದಕ್ಕೊಂದು ಸೈಂಟಿಫಿಕ್ ರೀಸನ್ ಇದೆ. ನಮ್ಮ ಹಿಂದೂ ಧರ್ಮದಲ್ಲಿ ಏನೇ ಮಾಡಿದ್ರು ಕೂಡ, ಹಿಂದೂ ಧರ್ಮ ಅಂತ ನಾನು ಹೇಳ್ತಾ ಇಲ್ಲ, ಯಾವುದೇ ಧರ್ಮದಲ್ಲಿ ಏನೇ ಮಾಡಿದ್ರು ಕೂಡ ಅದನ್ನ ಹಿಂದೆ ನಮ್ಮ ಪೂರ್ವಜರಿಗೆ ಯಾವುದೋ ಒಂದು ಸೈಂಟಿಫಿಕ್ ರೀಸನ್ ಇಟ್ಕೊಂಡೇ ಮಾಡಿರ್ತಾರೆ. ಸೊ ಅದನ್ನ ನಾವು ಯಾವ್ದೋ ಒಂದು ಇಂಪ್ಲಿಮೆಂಟ್ ಯಾವ್ದೋ ಒಂದು ಹೇಳ್ತಿದ್ದಾರೆ ಅಂತಂದ್ರೆ ನೀವು ಟೈಮ್ ಸ್ಪೆಂಡ್ ಮಾಡೇ ಮಾಡ್ತಾ ಇದ್ರ. ಒಂದು ಓಂ ಅಂತ ಹೇಳೋದ್ರಿಂದ, ಅಥವಾ ಓಂ ನಮಃ ಶಿವಾಯ ಅಂತ ಹೇಳೋದ್ರಿಂದ ನಿಮ್ಮ ಎಲ್ಲಾ ನರನಾಡಿಗಳು ಸೈಂಟಿಫಿಕಲಿ ಆಕ್ಟಿವ್ ಆಗುತ್ತೆ. ನಿಮ್ಮ ತ-, ಮಕ್ಕಳು ಕೂಡ ಅದನ್ನೇ ಕಲಿತಾರೆ. ಆಟೋಮೆಟಿಕಲಿ ಅವ್ರ ನರ್ವ್ಸ್ ಆಕ್ಟಿವೇಟ್ ಆಗುತ್ತೆ, ಅವ್ರ ಇಂಟೆಲಿಜೆನ್ಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ತಂದೆ ತಾಯಿಗಳು ಅದಕ್ಕೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಲಿಲ್ಲ ಅಂದ್ರೆ ಮಕ್ಕಳು ಕೂಡ ನಮ್ಮ ಅಮ್ಮನೇ ಏನೇ ಹೇಳ್ತಾ ಇಲ್ಲ, ನಾನ್ ಯಾಕೆ ಮಾಡ್ಲಿ ಅಂತ ಕಾಮನ್ ಆಗಿ ಅಂದ್ಬಿಡ್ತಾರೆ. ದಯವಿಟ್ಟು ಏನೇ ಟೈಮ್ ಸ್ಪೆಂಡ್ ಮಾಡಿದ್ರು, ಏನೇ ಅಂದ್ ಮಾಡಿದ್ರು, ಮಕ್ಕಳಿಗಾದ್ರೂ ಅಷ್ಟೇ, ನೀವಾದ್ರೂ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಟ್ ಮಾಡ್ಲಿ. ಯಾವ್ದಾದ್ರೂ ಆಗಿರ್ಬೋದು, ಅವರು ನಾಟಕಗಳಲ್ಲಿ ಚೆನ್ನಾಗಿದ್ದಾರೆ, ಅಕಸ್ಮಾತ್ ಅವರು ಸಂಗೀತದಲ್ಲಿ ಚೆನ್ನಾಗಿದ್ದಾರೆ, ಅವರು ಯಾವ್ದೋ ಒಂದು ಓದೋದ್ರಲ್ಲಿ ಚೆನ್ನಾಗಿದ್ದಾರೆ, ಎನಿಥಿಂಗ್ ಯಾವ್ದ್ರಲ್ಲಾದ್ರೂ ಒಂದು ಟ್ಯಾಲೆಂಟ್ ಇದೆ ಅಂತ ಗುರುತಿಸಿ ಪ್ರೋತ್ಸಾಹ ಮಾಡಿ. ಏನಕ್ಕೆ ಅಂತ ಅಂದ್ರೆ ಮನ್ ಮಕ್ಳುಗಳು ಇಲ್ಲಿ ಒಂದು ಐದು ಅವರ್ ಟೈಮ್ ಸ್ಪೆಂಡ್ ಮಾಡ್ತಾರೆ ಶಿಶು ಶಾಲೆನಲ್ಲಿ, ಫೈವ್ ಟು ಸಿಕ್ಸ್ ಅವರ್ಸ್. ಮನೆಯಲ್ಲಿ ಇಡೀ ಇಪ್ಪತ್ನಾಲ್ಕು ಗಂಟೆ ಟೈಮ್, ಮಿಕ್ಕಿದೆಲ್ಲ ಟೈಮು ಮನೆಯಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಿಮ್ಮ ಕೈಯಲ್ಲಿರುತ್ತೆ. ಈ ಟೀಚರ್ಸ್ ಎಲ್ಲ ಬಿಟ್ಬಿಡಿ, ಫಸ್ಟ್ ಟೀಚರ್ ನೀವೇ. ನೀವ್ ಏನ್ ಗೈಡ್ ಮಾಡ್ತೀರಾ ಆ ರೀತಿ ಮಕ್ಳುಗಳ ಯಶಸ್ಸನ್ನ ಕಾಣ್ತಾರೆ. Okay, thank you.
ಅದ್ಭುತವಾಗಿ ಮಕ್ಕಳ ಬಗ್ಗೆ ಹೇಳಿರ್ತಕ್ಕಂಥ ನಮ್ಮ ಎಸ್ ಐ ಮೇಡಮ್ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀವಿ. Thanks lot for coming second time for our school campus, madam, though you are in busy schedule. Thanks a lot, madam.